ಜೀವನದಲ್ಲಿ ನೀವೆಷ್ಟೇ ಸರಿ ಇದ್ರೂ ನೋಡುವವರ ದೃಷ್ಟಿ ಸರಿ ಇಲ್ಲದೆ ಇದ್ರೆ ನೀವು ಮಾಡಿದ್ದೆಲ್ಲ ತಪ್ಪೇ ಸ್ನೇಹಿತರೆ. ಜನ ನಿಮ್ಮನ್ನ ಎಷ್ಟೇ ತುಳಿದ್ರೂ ಪರವಾಗಿಲ್ಲ, ಆ ಭಗವಂತ ನಿಮ್ಮನ್ನ ಮೇಲೆತ್ತಲು ಸದಾ ಸಿದ್ಧನಾಗಿರ್ತಾನೆ ಎಂಬ ನಂಬಿಕೆ ಇದ್ರೆ ಅಷ್ಟೇ ಸಾಕು, ಈ ಬದುಕೆ ಧನ್ಯ. ಒಬ್ಬ ವ್ಯಕ್ತಿ ಮಾತಿನಿಂದ ನೋವಾದಾಗ ನೀವು ಯಾವತ್ತೂ ಎರಡು ರೀತಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಮೊದಲು ವ್ಯಕ್ತಿ ಮುಖ್ಯವೋ ಅಥವಾ ಎರಡು ಮಾತು ಮುಖ್ಯವೋ. ಒಂದು ವೇಳೆ ವ್ಯಕ್ತಿ ಮುಖ್ಯ ಅಂತಾದ್ರೆ ಮಾತನ್ನೇ ಮರ್ತು ಬಿಡಿ. ಹಾಗೊಂದ್ ವೇಳೆ ನಿಮಗೆ ಮಾತೇ ಮುಖ್ಯವಾದ್ರೆ ವ್ಯಕ್ತಿಯನ್ನೇ ಮರ್ತು ಬಿಡಿ. ವ್ಯರ್ಥವಾಗಿ ಚಿಂತಿಸಿ ಕೊರಗಬೇಡಿ. ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆ ಕೇವಲವಾಗಿಯೂ ಮಾತನಾಡಬೇಡಿ. ಯಾಕಂದ್ರೆ ಅವರ ಪರಿಸ್ಥಿತಿ, ಅವರ ಸಂದರ್ಭ ಅವರಿಗೆ ಮಾತ್ರ ತಿಳಿದಿರುತ್ತೆ. ಮೋಸ ಮಾಡಿದ್ರು ಎಂದು ದುಃಖಿಸಿ ಕೊರಗಬೇಡಿ. ನಿಮ್ಮನ್ನ ನಂಬಿದವರಿಗೆ ಮೋಸ ಆದ್ರೆ ಮೋಸ ಮಾಡಿದವರಿಗೆ ಮೋಸ ಮಾಡೋದಕ್ಕೆ ನಾನು ಯಾರನ್ನಾದ್ರೂ ಮರು ಸೃಷ್ಟಿ ಮಾಡಿಯೇ ಮಾಡ್ತೀನಿ. ಆ ಸಮಯ ಸಂದರ್ಭ ನೋಡಿಕೊಂಡು ನಾನು ಖಂಡಿತವಾಗ್ಲೂ ಸೇಡು ತೀರಿಸಿಕೊಳ್ತೀನಿ ಅಂತ ಭಗವಂತನೇ ಉಚ್ಚರಿಸುವಾಗ ನೀವು ಚಿಂತೆಯಾಗಿ ಮಾಡಿಕೊರಗ್ತೀರಾ ಸ್ನೇಹಿತರೆ. ಬಾಗುವುದರಿಂದ ಸಂಬಂಧ ಉಳಿಯುವುದಾದ್ರೆ ಬಾಗಿ ಬಿಡಿ. ಆದ್ರೆ ಪ್ರತಿ ಬಾರಿಯೂ ನೀವೇ ಬಾಗುವುದಾದ್ರೆ ಅಂತಹ ಅವಶ್ಯಕತೆ ನಿಮಗಿಲ್ಲ. ಬಾಗುವುದನ್ನೇ ಬಿಟ್ಬಿಡಿ. ಮನುಷ್ಯ ಕಳೆದುಕೊಂಡ ಜಾಗದಲ್ಲಿ ಹುಡುಕ್ಬೇಕು, ಸೋತ ಜಾಗದಲ್ಲೇ ಗೆಲ್ಲಬೇಕು, ಅವಮಾನಿಸಿದ ಜಾಗದಲ್ಲಿ ಬೆಳಿಬೇಕು, ತಿರಸ್ಕರಿಸಿದವರಿಂದಲೇ ಪುರಸ್ಕರಿಸಿಕೊಳ್ಳಬೇಕು. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಏನೇ ನಡೆದರೂ ಅದಕ್ಕೊಂದು ಬಲವಾದ ಕಾರಣ ಅಂತ ಇದ್ದೇ ಇರುತ್ತೆ. ಪರಮಾತ್ಮನ ಅನುಮತಿ ಇಲ್ಲದೆ ಒಂದು ಧೂಳಿನ ಕಲವು ಅಡಗಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ನಾವು ಯಾವುದಕ್ಕೂ ಚಿಂತೆ ಮಾಡಿ ಬೇಸರ ಮಾಡಿಕೊಂಡು ಯಾವತ್ತೂ ಕೊರಗಬಾರ್ದು. ಭಗವಂತನ ಆಶ್ರಯ ಒಂದೇ ನಿಮಗುಳಿದಿರುವ ಮಾರ್ಗ ಅಂತ ನೀವು ಅರ್ಥ ಮಾಡ್ಕೋಬೇಕು. ಬೇಡ ಅಂತ ನಿಮ್ಮನ್ನ ಬಿಟ್ಟು ಹೋದವ್ರಿಗೋಸ್ಕರ ನೀವು ಅಳೋ ಬದಲು ಈ ಎರಡು ಸುಲಭವಾದ ಕೆಲಸವನ್ನ ಮಾಡಿ. ಆಗ ನೋಡಿ, ನಿಮ್ಮ ಜೀವನ ಖಂಡಿತವಾಗ್ಲೂ ಬದಲಾಗೇ ಆಗತ್ತೆ. ಅದರಲ್ಲಿ ಮೊದಲನೇ ಕೆಲಸ, ಅಂಥವರನ್ನ ನಿಮ್ಮ ತಲೆಯಿಂದಲೇ ತೆಗೆದಾಕ್ಬಿಡಿ. ಸ್ನೇಹಿತರೆ, ನಿಮ್ಗೆ ಎಷ್ಟೋ ಜನ ಪರಿಚಯ ಆಗ್ತಾರೆ, ಎಷ್ಟೋ ಜನ ಸ್ನೇಹಿತರಾಗಿ ಉಳ್ಕೋತಾರೆ, ಮತ್ತೆ ಕೆಲವಷ್ಟು ಜನ ನೀವು ಬೇಡ ಅಂತ ಬಿಟ್ಟು ಹೋಗ್ತಾರೆ. ಹಾಗಂದ ಮಾತ್ರಕ್ಕೆ ನೀವು ಯಾವತ್ತೂ ಅವರ ನೆನಪಿನಲ್ಲಿ ಕೊರಗುತ್ತಾ ಜೀವನವನ್ನ ಹಾಳು ಮಾಡ್ಕೋಬಾರ್ದು. ಅದ್ರ ಬದಲಿಗೆ ನೀವು ಅವರನ್ನ ನಿಮ್ಮ ತಲೆಯಿಂದಲೇ ತೆಗೆದು ಹಾಕ್ಬಿಡ್ಬೇಕು. ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗ್ತಾರೆ, ಎಷ್ಟೋ ಜನ ಸ್ನೇಹಿತರಾಗ್ತಾರೆ, ಅದರಲ್ಲಿ ಕೆಲವರು ಮಾತ್ರ ನಮ್ಮ ಹೃದಯದಲ್ಲಿ ಉಳ್ಕೋತಾರೆ. ಸ್ನೇಹಿತರೆ, ಒಂದು ಮಾತನ್ನ ನೆನಪಲ್ಲಿಟ್ಕೊಳ್ಳಿ. ನದಿಯನ್ನ ಯಾವಾಗ್ಲಾದ್ರೂ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಆ ಶುದ್ಧ ನೀರು ಮಾತ್ರ ನದಿಯ ಒಳಗಡೆ ಇರುತ್ತೆ. ಕಸ, ಕಡ್ಡಿ, ಕಲ್ಲು ಎಲ್ಲವೂ ಮೇಲೆ ತೇಲ್ತಾ ಇರುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಕಸ, ಕಡ್ಡಿಯಂತಹ ಹೊಲಸು ಮನಸ್ಸುಗಳು ನಿಮ್ಮನ್ನ ಬಿಟ್ಟು ಹೋದುವು ಅಂತ ನೀವು ಸಮಾಧಾನ ಪಟ್ಕೊಳ್ಳಿ. ಅದಕ್ಕೆ ಬದಲಾಗಿ ನೀವು ಜೀವನದಲ್ಲಿ ಮುಂದೆ ಬರೋದನ್ನ ಹೇಗೆ ಅಂತ ಕಲ್ತ್ಕೊಳ್ಳಿ. ಅವರ ಮುಂದೆನೆ ಗೆದ್ದು ತೋರಿಸಿ, ಇತಿಹಾಸವನ್ನ ನಿರ್ಮಿಸಿ ತೋರಿಸಿ. ಈ ಜೀವನ ನಿಮಗೆ ಸಿಗೋದು ಕೇವಲ ಒಂದೇ ಸಲ.
ನನಗೆ ಈ ಜೀವನ ಮತ್ತೊಮ್ಮೆ ಸಿಗ್ಲಿ ಅಂತ ನೀವು ದೇವರ ಹತ್ರ ಎಷ್ಟೇ ಪ್ರಾರ್ಥನೆ ಪುನಸ್ಕಾರ, ಎಷ್ಟೇ ಭಕ್ತಿಯಿಂದ ಬೇಡ್ಕೊಂಡ್ರೂ ಕೂಡ ನಿಮಗೆ ಮತ್ತೆಂದೂ ಈ ಜೀವನ ಸಿಗಲ್ಲ. ಸಿಕ್ಕಿರುವ ಈ ಅಲ್ಪ ಕಾಲವನ್ನ ನೀವು ಸರಿಯಾಗಿ ಉಪಯೋಗಿಸೋದನ್ನ ಕಲ್ತ್ಕೊಳ್ಳಿ. ಇನ್ನು ಬಿಟ್ಟು ಹೋದವ್ರಿಗೋಸ್ಕರ ನೀವು ಅಳುವ ಬದಲು ಮಾಡುವಂತಹ ಎರಡನೇ ಅತಿ ಸುಲಭವಾದ ಕೆಲಸ ಏನು ಅಂದ್ರೆ, ಯಾವತ್ತು ಅವ್ರ ಮುಂದೆನೆ ನಗ್ನಗ್ತಾ ಸಂತೋಷದಿಂದ ತಿರುಗಾಡ್ತಾ ಇರಿ. ಹೌದು ಸ್ನೇಹಿತರೆ, ನೀವು ಅವ್ರ ಮುಂದೆ ಏನೂ ಆಗೇ ಇಲ್ಲ ಅನ್ನೋ ತರ ನಡ್ಕೋಬೇಕು. ನಮ್ಮ ಜೀವನದಲ್ಲಿ ಇಂತಹ ಕಸ ಕಡ್ಡಿ ಮಣ್ಣು, ಇಂತಹ ಚಿಲ್ಲರೆ ಮನುಷ್ಯರು ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ. ಅಂಥವ್ರಿಗೋಸ್ಕರ ನಾವು ತಲೆ ಕೆಡಿಸ್ಕೊಂಡು ಜೀವನವಿಡೀ ಹಾಳಾಗೋದ್ರ ಬದಲು ಸಿಕ್ಕ ಅಲ್ಪ ಜೀವನವನ್ನ ಸಂತೋಷವಾಗಿ ಕಳೆಯುವುದು ಅಂತ ನೀವು ನಿರ್ಧಾರ ಮಾಡಿ ಅವರಿಗೆ ಮನವರಿಕೆ ಮಾಡಿ ತೋರಿಸಿ. ಈ ಜೀವನದಲ್ಲಿ ನಾವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಯಾರು ಕೂಡ ನಮ್ಮ ಜೀವನದಲ್ಲಿ ಬಂದು ನಮ್ಮ ಜೀವನವನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ನೀವು ಅವ್ರಿಗೆ ಮನವರಿಕೆ ಮಾಡಿ ತೋರಿಸಿ. ಆಗ ಮಾತ್ರ ಜೀವನದಲ್ಲಿ ನೀವು ಗೆಲ್ಲೋದಕ್ಕೆ ಸಾಧ್ಯ. ಈ ಎರಡು ಕೆಲಸಗಳನ್ನ ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನೀವು ಪ್ರತಿನಿತ್ಯವೂ ಮಾಡಿದ್ದೇ ಆದಲ್ಲಿ ನಿಮ್ಮ ಕೆಲಸ ಆಗತ್ತೆ, ನೀವು ಅನ್ಕೊಂಡ ಗುರಿ ಸಾಧಿಸ್ತೀರಾ. ಬಿಟ್ಟು ಹೋದವರು ನಿಮ್ಮ ಹತ್ರ ನೀವು ಓಡೋಡಿ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳುವಂತಹ ಸಮಯ ಆದಷ್ಟು ಸನಿಹ ಬಂದೇ ಬರುತ್ತೆ. ಏರಿದವನು ಇಳಿಯಲೇಬೇಕು ಸ್ನೇಹಿತರೆ, ಅದೇ ರೀತಿ ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೂದಿಯಾಗಲೇಬೇಕು. ಇದು ಕಾಲಚಕ್ರದ ನಿಯಮ. ಕೊನೆಗೊಂದು ಮಾತು ಹೇಳ್ತೀವಿ ಕೇಳಿ, ಮನುಷ್ಯ ತನ್ನ ವಿಧಿಯನ್ನ ತಾನೇ ಬರ್ಕೋತಾನೆ. ಯಾರು ಹೇಗೆ ಯಾವ ರೀತಿಯ ಕರ್ಮಗಳನ್ನ ಮಾಡ್ತಾರೋ ಆ ರೀತಿಯೇ ಅವರ ವಿಧಿಯು ರೂಪುಗೊಳ್ಳುತ್ತೆ. ನಿಮ್ಮ ಬದುಕಿನಲ್ಲಿ ಏನೇ ಏರುಪೇರುಗಳಾದರೂ ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸಿ ಅಂತಹ ಬದುಕುವ ಬಂಡಿಯನ್ನ ಪ್ರಾಮಾಣಿಕತೆಯಿಂದ ಸಾಗಿಸಿದ್ರೆ ನಿಮಗೆ ಯಶಸ್ಸು ಯಾವುದೇ ಕಾರಣಕ್ಕೂ ತಪ್ಪುವ ಸಾಧ್ಯತೆ ಇಲ್ಲ. ನಿಮ್ಮ ಜೀವನದಲ್ಲಿ ನೀವು ಸಂತೋಷವಾಗಿ ಬದುಕಬೇಕು ಅಂದ್ರೆ ನಾವು ಹೇಳಿರುವ ಈ ಮಾತುಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡ್ಕೊಂತ ಹೋಗಿ. ನಿಮ್ಮನ್ನ ಬಿಟ್ಟು ಹೋದವರು, ನಿಮ್ಮನ್ನ ಮರೆತವರು, ನಿಮಗೆ ಮೋಸ ಮಾಡಿದವರು ಯಾವತ್ತೂ ಕೂಡ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವನದಲ್ಲಿ ನೀವು ಸಂತೋಷದಿಂದ ಪ್ರಾಮಾಣಿಕವಾಗಿ ಬದುಕೋದನ್ನ ಕಲ್ತ್ಕೊಳ್ಳಿ. ಯಾರ್ಯಾರಿಗೂ ಆಗಲ್ಲ ಸ್ನೇಹಿತರೆ, ಎಲ್ಲವೂ ಶೂನ್ಯ, ಇಲ್ಲಿ ಎಲ್ಲವೂ ತಾತ್ಕಾಲಿಕ, ಶಾಶ್ವತ ಅನ್ನೋದು ಯಾವುದೂ ಇಲ್ಲ. ನೀವು ಎಷ್ಟು ದಿನ ಬದುಕಿರ್ತೀರೋ ಅಷ್ಟು ದಿನ ಚೆನ್ನಾಗಿ ನಾಲ್ಕು ಜನರ ಬಾಯಲ್ಲಿ ನಾಲ್ಕು ಜನ ನಿಮ್ಮನ್ನ ಹೊಗಳುವ ತರ ಬದುಕಿ. ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀವಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.